ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮತವರು ಜಿಲ್ಲೆಯ ಪ್ರಗತಿ ಪರಿಶೀಲನಾ ಸಭೆಯನ್ನ ಸತತ ಹತ್ತು ಗಂಟೆಗಳ ಕಾಲ ನಡೆಸುವ ಮೂಲಕ ಅಧಿಕಾರಿಗಳಿಗೆ ಸಭೆಯಲ್ಲಿ ಚಳಿ ಬೀಳಿಸಿದ್ದಾರೆ. ಈ ಬಗ್ಗೆ ಸ್ವತಃ ಮುಖ್ಯಮಂತ್ರಿಗಳೇ ತಮ್ಮ ಕೆ.ಡಿ.ಪಿ ಸಭೆಯ ವಿವರಗಳನ್ನ ಮಾಧ್ಯಮಗಳ ಜೊತೆ ಹಂಚಿಕೊಂಡಿದ್ದಾರೆ.
ಬೆಳಿಗ್ಗೆಯಿಂದ ರಾತ್ರಿ ಒಂಬತ್ತುವರೆವರೆಗೆ ಎಲ್ಲ ಇಲಾಖೆಗಳನ್ನು ಕೂಡ ರಿವ್ಯೂ ಮಾಡಿದ್ದೀನಿ. ಜಿಲ್ಲೆಗೆ ಸಂಬಂಧಪಟ್ಟಂಥ ಇಲಾಖೆಗಳು, ವಿಶೇಷವಾಗಿ excise department, commercial tax department, stamps and registration, ಮತ್ತು R T O R T O ಸಾರಿಗೆ ಇಲಾಖೆ, ಇವನ್ನು ಕೂಡ ರಿವ್ಯೂ ಮಾಡಿದ್ದೀನಿ. ಸಣ್ಣ ನೀರಾವರಿ, ಕರ್ನಾಟಕ I mean Kaveri ನೀರಾವರಿ ನಿಗಮ, ಮೈಸೂರು ಏರ್ಪೋರ್ಟ್ ಎಕ್ಸ್ಪ್ಯಾನ್ಷನ್ ವರ್ಕು, ಅದ್ರ ಬಗ್ಗೆನೂ ಕೂಡ ರಿವ್ಯೂ ಮಾಡಿದ್ದೀನಿ. ಅವರು ನ್ಯಾಷನಲ್ ಹೈವೇ ಅಥಾರಿಟಿಯವರು ಕೂಡ ಬಂದಿದ್ದರು. ಸೊ ಜಿಲ್ಲೆಗೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆಗಳು ಕೂಡ ರಿವ್ಯೂ ಮಾಡಿದ್ದೀನಿ. ಮತ್ತು ಡೈರಿ ಬರೀಬೇಕು ಅಂತ ಹೇಳಿದ್ದೀನಿ. ಪ್ರತಿ ಆಫೀಸರ್ಗಳು ಕೂಡ ಅವರು ಏನು ಮಾಡಿದ್ದಾರೆ, ಎಲ್ಲಿಗೆ ಭೇಟಿ ಕೊಟ್ಟಿದ್ದರು, ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು ಅಲ್ಲಿ ಕೆಳಾಧಿಕಾರಿಗಳಿಗೆ, ಅದ್ರ ಬಗ್ಗೆ ಎಲ್ಲ ಡೈರಿ ಬರೀಬೇಕು ಅಂತ ಹೇಳಿದ್ದೀನಿ. ಮೊನ್ನೆ ವಿಶೇಷವಾಗಿ ಈ ವರ್ಷ ಕೃಷಿ ಇಲಾಖೆ ಬಗ್ಗೆ ಕೂಡ ಬಹಳ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ. ಜೂನಿಂದ ಸೆಪ್ಟೆಂಬರ್ವರೆಗೆ ಈ ಸಾರಿ ಮಳೆ ಜಾಸ್ತಿ ಆದರೂ ಕೂಡ ಸೆಪ್ಟೆಂಬರ್ವರೆಗೆ ಇಪ್ಪತ್ತ್ಮೂರು ಪರ್ಸೆಂಟು ಡಿಫಿಸಿಟ್ ಇತ್ತು, ಟ್ವೆಂಟಿ ತ್ರೀ ಪರ್ಸೆಂಟ್ ಡಿಫಿಸಿಟ್ ಇತ್ತು. ಆದರೆ ಅಕ್ಟೋಬರ್ನಲ್ಲಿ ಮೇಕಪ್ ಆಯಿತು. ಅಕ್ಟೋಬರ್ನಲ್ಲಿ ಜಾಸ್ತಿ ಮಳೆ ಬಂದು ವಾಡಿಕೆ ಮಳೆಗಿಂತ ಜಾಸ್ತಿ ಆಯಿತು.
ಕರ್ನಾಟಕ ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಅಕ್ಟೋಬರ್ ಚಾಮರಾಜನಗರ, ಮಂಡ್ಯ, ಮೈಸೂರು ಈ ಜಿಲ್ಲೆಗಳಲ್ಲೆಲ್ಲ ಸೆಪ್ಟೆಂಬರ್ವರೆಗೆ ಡಿಫಿಸಿಟ್ ಇತ್ತು. ಕೋಲಾರ, ಆ, ಅಕ್ಟೋಬರ್ನಲ್ಲಿ ಮೇಕಪ್ ಆಯಿತು. ಈ ಸಾರಿ ವಾಡಿಕೆಗಿಂತ ಜಾಸ್ತಿ ಮಳೆ ಬಂದಿದೆ. ಆಮೇಲೆ ಈ ಸಾರಿ ನಮ್ಮ ಜಲಾಶಯಗಳೆಲ್ಲ ತುಂಬಿದ್ದಾವೆ. ತಮಿಳುನಾಡಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ನೀರು ಕೊಡಬೇಕು. ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ನೀರು ಕೊಡಬೇಕು. ಇದು ಹೋಗಿರೋದಲ್ಲದೆ ನೂರ ಐವತ್ತು ಟಿ ಎಮ್ ಸಿ ನೀರು ಜಾಸ್ತಿ ಹೋಗಿದೆ.
ನೂರ ಎಪ್ಪತ್ತೇಳು ಬಿಟ್ಟು ನೂರ ಎಪ್ಪತ್ತೇಳು ಬಿಟ್ಟು.
ಆ? ನೂರ ಎಪ್ಪತ್ತೇಳು ಬಿಟ್ಟು
ಕೊಡಬೇಕಾಗಿದ್ದು ಓವರ್ ಆ್ಯಂಡ್ ಅಬೌವ್ ನೂರ ಐವತ್ತೈದು ಹೋಗಿದೆ.
ಅಂದರೆ
ಡಬಲ್.
ಆಲ್ಮೋಸ್ಟ್ ನಿಯರ್ಲಿ ಡಬಲ್ ಆಗ್ತಾ ಇದೆ. ಅದರಿಂದ ಈ ಸಾರಿ ಕುಡಿಯೋ ನೀರಿಗೆ ಯಾವುದೇ ಸಮಸ್ಯೆ ಇರಲ್ಲ.